ಎ ನಮ್ಮ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದಲ್ಲಿ ನಾನಾ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದ ಉಪಸಭಾಧ್ಯಕ್ಷ ಎಂ ಕೃಷ್ಣಾರೆಡ್ಡಿ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನ ಮುಖ್ಯಮಂತ್ರಿಗಳ ಅಲ್ಪಸಂಖ್ಯಾತರ ಅಭಿವೃದ್ಧಿ ಯೋಜನೆಯಲ್ಲಿ ಸುಮಾರು ಎರಡು ಕೋಟಿ ರುಗಳ ವೆಚ್ಚದಲ್ಲಿ ನಗರದ ವಿವಿಧ ಮುಸ್ಲಿಂ ಕಾನೋ ಕಾಲೋನಿಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವ ಕಾಮಗಾರಿಗಳಿಗೆ ಉಪಸಭಾಧ್ಯಕ್ಷ ಎಂ ಕೃಷ್ಣಾರೆಡ್ಡಿ ಚಾಲನೆ ನೀಡಿದರು. ಕಾಮಗಾರಿಗಳಿಗೆ ಚಾಲನೆ ನೀಡಿದ ಸಂದರ್ಭದಲ್ಲಿ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಶ್ರೀರಾಮಪ್ಪ, ಸದಸ್ಯರಾದ ಮಂಜುನಾಥ್, ಪ್ರಕಾಶ್, ಶಫೀಕ್ ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದರು. ಎ ನಮ್ಮ ನ್ಯೂಸ್ಗಾಗಿ ಟಿಪ್ಪು ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಹಾಕೋಣ ಎರಡೇಟ್ ಹಾಕೋಣ, ಹಾಕಿ ಎರಡೇಟ್ ಹಾಕೋಣ. ವಾ ವಾ ನಿಧಾನ ನಮ್ಮ. ಅಯ್ಯಯ್ಯೋ, ಏನಪ್ಪ ಇದೆ ಮೋ ಯಮ್ಮ
बाबे सामने आ। हाँ ಅಣ್ಣ ಹಾಕಿ ಎಲ್ಲ ಹಾ ಸ್ಟಾರ್ಟ್ ಕರ್ನಿ ಇರೋ ಸಬೈ. ಹಾ ಅಬೇಕ್ ಅಬೇಕ್ ದಲ. ಹಾ ಬಸ್ಲಿಯಾ.
ಕೋಟಿ ರೂಪಾಯಿ ವೆಚ್ಚದಲ್ಲಿ ಹದಿನಾರು ಕಡೆ ಕಾಮಗಾರಿಗಳಿಗೆ ಶಂಕುಸ್ಥಾಪನೆಯನ್ನ ಈಗಾಗಲೇ ಪ್ರಾರಂಭ ಮಾಡಿದ್ವಿ. ಒಂದು ಏಳೆಂಟು ಕಡೆ ಆಗಿದೆ. ಇದು ಅಲ್ಪಸಂಖ್ಯಾತರು ವಾಸ ಮಾಡುವಂತಹ ಒಂದು ಕಾಲೋನಿಗಳಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಅಭಿವೃದ್ಧಿ ಯೋಜನೆಯಡಿಯಲ್ಲಿ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗ ಹದಿನಾರು ಕಡೆ ಅದನ್ನ ಗುರುತು ಮಾಡಿ ಈಗ ಏಳು ಕಡೆ ಆಗಿದೆ. ಇನ್ನು ಉಳಿದಿರ್ತಕ್ಕಂಥ ಕಡೆ ಕೂಡ ಇವತ್ತು ಶಂಕುಸ್ಥಾಪನೆಯನ್ನು ಮಾಡ್ತೇವೆ. ಇದು ಡ್ರೈನ್ ಕೂಡ ಇರೋದ್ರಿಂದ ಒಂದು ಎರಡು ತಿಂಗಳಲ್ಲಿ ಎಲ್ಲ ಕಾಮಗಾರಿಗಳು ಕೂಡ ಪೂರ್ಣಗೊಳಿಸುವಂಥದ್ದಕ್ಕೆ ಕಾಂಟ್ರಾಕ್ಟರ್ ಯಾರಿದ್ದಾರೆ ಅವರಿಗೆ ಸೂಚನೆಯನ್ನು ಕೊಡ್ತೇವೆ.
ಅಣ್ಣ ತರ್ತಕ್ಕಂಥ
ಮುಖ್ಯಮಂತ್ರಿಗಳು ಬಹಳ ವಿಶೇಷವಾಗಿ ಈ ಸಾರಿ ಒಂದು ಹತ್ತು ಕೋಟಿಗಳನ್ನ ನಾನು ಐವತ್ತು ಕೋಟಿ ರೂಪಾಯಿಗಳನ್ನ ಕೇಳಿದ್ದೆ. ಆ ಮುಖ್ಯಮಂತ್ರಿಗಳು ಈಗ ಮಾರ್ಚ್ ತರ್ಟಿ ಫಸ್ಟ್ ಅಲ್ಲಿ ಅಷ್ಟರಲ್ಲಿ ನೀವು ಕೆಲಸ ಮುಗಿಸ್ಕೊಳ್ಳಿ ಅಂತೇಳಿ ಈಗ ಹತ್ತು ಕೋಟಿ ಕೊಟ್ಟಿದ್ದಾರೆ ನಮ್ಗೆ.
ಹ್ಞೂ
ಇನ್ನು ಉಳಿಕೆ ಇರ್ತಕ್ಕಂಥದ್ದನ್ನ ಮಾರ್ಚ್ ಬಡ್ಜೆಟ್ ಆದ್ಮೇಲೆ, ಈಗ ಫೆಬ್ರವರಿಯಲ್ಲಿ ಏನ್ ಬಡ್ಜೆಟ್ ಆದ ನಂತರ ಇನ್ನು ಇಪ್ಪತ್ತೈದು ಕೋಟಿಗಳು ಕೊಡ್ತೀನಿ ಅನ್ನುವಂಥದ್ದನ್ನ ಹೇಳಿದ್ದಾರೆ.
ಹ್ಞೂ
ಬಹುಶಃ ನಮ್ಗೆ ಈ ಸಾಲಿನಲ್ಲಿ ಇನ್ನೊಂದಷ್ಟು ಹೆಚ್ಚು ಆ ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿ ನಮ್ಮ ನಗರ ಭಾಗಕ್ಕೆ, ಈಗಾಗಲೇ ಗ್ರಾಮೀಣ ಭಾಗದಲ್ಲೂ ಕೂಡ ಕೊಟ್ಟಿದ್ದಾರೆ, ನಗರ ಭಾಗಕ್ಕೆ ಈ ಸಾರಿ ಈಗ ಹತ್ತು ಕೋಟಿ ಕೊಟ್ಟಿದ್ದಾರೆ.
ಹ್ಞೂ
ಇದೇನು ಮಾರ್ಚ್ ತರ್ಟಿ ಫಸ್ಟ್ ವರೆಗೂ ಬಡ್ಜೆಟ್ ಆಗಿದ ತಕ್ಷಣ ಮಾರ್ಚ್ ಆದ ನಂತರ ಇನ್ನೊಂದು ಇಪ್ಪತ್ತೈದು ಕೋಟಿ ಬಿಡುಗಡೆ ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳಿದರೆ, ನಾನು ಅದನ್ನು ಬಿಟ್ಟು ಇನ್ನೊಂದಷ್ಟು ಹೆಚ್ಚು ಹಣ ನಮಗೆ ಬೇಕು ಅನ್ನುವಂಥದ್ದನ್ನ ಕೇಳಿದ್ದೀನಿ.
ಹ್ಞೂ ಹ್ಞೂ
ಅದನ್ನ ಕೂಡ ಕೊಡುವಂತ ಭರವಸೆ ವಿಶ್ವಾಸ ನನಗೆ.
ಚಿಂತಾಮಣಿಗೆ ಏನಾದರೂ ವಿಶೇಷವಾಗಿ ಏನಾದರೂ ಕೊಡ್ಸ್ತಕ್ಕಂಥದ್ದು ಇದೆಯಾ ಬಜೆಟ್ನಲ್ಲಿ?
ಯಾ ಸರಿ ಇಲ್ಲ, ನಾವು ಇವತ್ತು ಅಧಿಕಾರಿಗಳನ್ನ ಒಂದು ಸಭೆ ನಡೆಸ್ತಾನೆ. ಎಲ್ಲ ಇಲಾಖೆಗಳಿಂದ ಕೂಡ ಅಧಿಕಾರಿಗಳ ಹತ್ರ ಮಾಹಿತಿ ತಗೊಂಡು ಎಲ್ಲೆಲ್ಲಿ ಯಾವ್ಯಾವ ಇಲಾಖೆಗೆ ಏನೇನು ಮಾಡಬೇಕು ಅನ್ನುವಂಥದ್ದನ್ನು ಮಾಡಿದ್ದೇವೆ. ಇದು ಕೈಗಾರಿಕೆದು ಈಗಾಗಲೇ ಅಕ್ವಿಸಿಷನ್ ಪ್ರೋಸೆಸ್ ಎಲ್ಲ ಆಲ್ಮೋಸ್ಟ್ ಮುಗಿದಿದೆ, ಇನ್ನು ಕೆಲವ್ರದ್ದು ಬಾಕಿ ಇದೆ. ಹಾಗಾಗಿ ನಾನು ಒಂದು ಐವತ್ತು ಎಕರೆಗೆ ಒಂದು ತೈವಾನ್ನಿಂದ ಒಂದು ಒಳ್ಳೆ ಕಂಪ್ನಿಗಳನ್ನು ತರಬೇಕು ಅಂತೇಳಿ ಈಗ ಎರಡನೇ ಸಾರಿ ನಿನ್ನೆ ಆ ಕಂಪನಿಗಳ ಸಿ ಇ ಅವರೆಲ್ಲರೂ ಕೂಡ ಬಂದಿದ್ರು, ಸ್ಥಳ ವೀಕ್ಷಣೆ ಮಾಡಿದ್ರು. ಅನಂತರ ಜಾರ್ಜ್ ಸಚಿವರನ್ನ ಕೂಡ ಭೇಟಿ ಮಾಡಿದ್ರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಪರಮೇಶ್ವರ್ ಅವರು ಕೂಡ ಭೇಟಿ ಮಾಡಿದ್ರು. ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವ್ರು ಏನು ಬಜೆಟ್ ಅಲ್ಲಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಅವ್ರಿಗೆ ಟೈಮ್ ನಿಗದಿ ಆಗಲಿಲ್ಲ. ಇನ್ನೊಂದು ಈ ಬಜೆಟ್ ಅಷ್ಟರಲ್ಲೇ ಮುಖ್ಯಮಂತ್ರಿಗಳ ಹತ್ರ ಕೂಡ ಮಾತನಾಡಿ ಆ ಸಂಸ್ಥೆಯವರಿಗೆ ಐವತ್ತು ಎಕರೆ ಕರ್ನಾಟಕ ಸರ್ಕಾರದಿಂದ ಅಲಾಟ್ ಮಾಡಿಸಿ ಕಂಪನಿಗಳು ಕೂಡ ಬೇಗ ಪ್ರಾರಂಭ ಆಗುವಂಥದ್ದಕ್ಕೆ ಎಲ್ಲ ಏನೇನು ಕ್ರಮಗಳು ಕೈಗೊಳ್ಳಬೇಕು, ನನ್ನ ಒಬ್ಬ ಶಾಸಕನಾಗಿ ಕರ್ನಾಟಕ ವಿಧಾನಸಭೆ ಉಪ ಸಭಾಧ್ಯಕ್ಷರಾಗಿ ಏನು ಮಾಡಬೇಕು ಅದನ್ನು ಖಂಡಿತ ನಾನು ಮಾಡ್ತೀನಿ.